ಈಗೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ಮಂಡ್ಯದ ಮದ್ದೂರು ಕ್ಷೇತ್ರದಲ್ಲಿ ನಿಖಿಲ್ ಭರ್ಜರಿ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ. ತಮ್ಮ ತಂದೆ ಲಾಟ್ರಿ ನಿಷೇಧ ಮಾಡಿದ್ರು. ಆ ಸಂದರ್ಭದಲ್ಲಿ ಹಲವರು ಹಲವು ರೀತಿಯ ಆಮಿಷ ಒಡ್ಡಿದ್ರು. ಆದ್ರೆ ನಿಮಗಾಗಿ ನಮ್ಮ ತಂದೆ ಯಾವ ಆಮಿಷಕ್ಕೂ ಒಳಗಾಗ್ಲಿಲ್ಲ ಅಂತ ಅಗರಲಿಂಗನ ದೊಡ್ಡಿಯಲ್ಲಿ Nikhil Kumaraswamy ಪ್ರಚಾರ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ನಾನು ನಿಮ್ಮ ಜೊತೆಯಲ್ಲಿ ಇರೋದಕ್ಕೆ ಬಂದಿದ್ದೀನಿ, ವಾರದಲ್ಲಿ 2-3 ದಿನ ನಿಮ್ಮ ಜೊತೆನೇ ಇರ್ತೀನಿ. ಮದ್ದೂರು ತಾಲೂಕಿನ ಅಗರಲಿಂಗನ ದೊಡ್ಡಿಯಲ್ಲಿ ನಿಖಿಲ್ ಕೊಟ್ಟಂತ ಹೇಳಿಕೆ ಇದು.
ತಂದೆ ತಾಯಂದ್ರಿಗೆ ಮೊದಲನೇದಾಗಿ ನಮಸ್ಕಾರ. ನಿನ್ನೆ ದಿನ ನಾನು, ತಮ್ಮಣ್ಣ ಸಾಹೇಬರು ಹಾಗೂ ರತ್ನ ಸಿದ್ದರಾಜಕ್ಕ ಮೂರು ಜನ ಏನು ಮದ್ದೂರು ತಾಲೂಕಿನ ಹಲವಾರು ಗ್ರಾಮಗಳಿಗೆ ಏನು ಭೇಟಿ ಕೊಟ್ಟಿದ್ದೇವೆ. ಗ್ರಾಮಗಳಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿನ ತಾಯಂದ್ರಗಳು ಹಲವಾರು ವಿಚಾರಗಳನ್ನ ನನ್ನ ಹತ್ರ ಪ್ರಸ್ತಾಪ ಮಾಡಿದ್ದಾರೆ. ಈ ಒಂದಷ್ಟು ವಿಷಯಗಳನ್ನ ನನ್ನ ಗಮನದಲ್ಲಿ ಇಟ್ಕೊಂಡು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣ ಸಾಹೇಬರಿಗೆ ಹಾಗೂ ತಮ್ಮಣ್ಣ ಸಾಹೇಬರ ಒಂದು ನೇತೃತ್ವದಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡಿಕೊಡುವಂತ ಒಂದು ಜವಾಬ್ದಾರಿ ನನ್ನ ಮೇಲಿದೆ. ನನ್ನ ಜವಾಬ್ದಾರಿನ ಸಂಪೂರ್ಣವಾಗಿ ಮಾತು ಕೊಟ್ಟಂತೆ ನಡ್ಕೋತೀನಿ ಅಂತ ಒಂದು ವಿಚಾರವಾಗಿ ಇವತ್ತು ತಮ್ಮಗಳ ಮುಂದೆ ಪ್ರಸ್ತಾಪ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಈಗ ತಾನೇ ನಮ್ಮ ಶಂಕರ ಬ್ರದರ್ ಒಂದು ಮಾತು ಹೇಳ್ತಾ ಇದ್ರು, ಸೋಮನಹಳ್ಳಿಯ ಎಲ್ಲ ಗ್ರಾಮಸ್ಥರು ಕಳೆದ 12-15 ವರ್ಷಗಳ ಕಾಲದಿಂದನೂ ಇವತ್ತು JDS ಪಕ್ಷದ ಪರವಾಗಿ, ತಮ್ಮಣ್ಣ ಸಾಹೇಬರ ಪರವಾಗಿ ತಾವುಗಳೇನು ನಿಂತಿದ್ದೀರಿ. ನಿಜಕ್ಕೂ ನಾನು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಒಂದು ಸಂದರ್ಭದಲ್ಲಿ. ಇವತ್ತು ನನ್ನ ಸ್ವಾರ್ಥಕ್ಕೋಸ್ಕರ ನಾನು ಇನ್ನೇನೋ ಬಂದು ನಿಮ್ಮ ಹತ್ರ ಮತ ಪಡಿಲಿಕ್ಕೋಸ್ಕರ ಏನೋ ಎರಡು ಮಾತುಗಳನ್ನ ಆಡಿ ಹೋಗ್ಲಿಕ್ಕೆ ಬರ್ತಾ ಇಲ್ಲ. ಕುಮಾರಣ್ಣನ ದೇವೇಗೌಡರು ಸಾಹೇಬ್ರನ್ನ ತಾವೆಲ್ಲರೂ ತುಂಬಾ ಹತ್ರದಿಂದ ಗಮನಿಸಿದ್ದೀರಿ. ಯಾವ ರೀತಿ ಕಳೆದ 60 ವರ್ಷಗಳ ಕಾಲದಿಂದನೂ ದೇವೇಗೌಡರು ಇರ್ಬೋದು, ಕುಮಾರಣ್ಣ ಅವರು ಇರ್ಬೋದು, ಮಂಡ್ಯ ಜಿಲ್ಲೆಯ ಜನತೆಯ ಪರವಾಗಿ.
ವರ್ಷಗಳ ನಂತರವೂ ಕೂಡ ಸೋಮನಹಳ್ಳಿ ಗ್ರಾಮದಲ್ಲಿ ಅಭಿವೃದ್ಧಿಯನ್ನ ಕಂಡಿರಲಿಲ್ಲ. ಆ ಅಭಿವೃದ್ಧಿಯನ್ನ ನೀವೇನ್ ಕಂಡಿದ್ದೀರಿ ಅದೆಲ್ಲವನ್ನೂ ಕೂಡ ಮಾಡಿದ್ದೀರಿ. ಬೇಕು ಅಂತ ಹೇಳಿದ್ರೆ ಸರ್ಕಾರದಿಂದ ಮಂಜೂರು ಮಾಡಿಸಿ ಆದಂತ ಏನ್ ಬೇಕೋ ಎಲ್ಲ ಪ್ರಕ್ರಿಯೆಗಳನ್ನು ಕೂಡ ಮಾಡ್ತೀವಿ. ಅದರಲ್ಲಿ ನಿಮ್ಗೇನು ಅನುಮಾನ ಬೇಡ. ಜೈಕಾರದೊಂದಿಗೆ ನೀವು ಕೈ ಎತ್ತಿ ಘೋಷಣೆ ಮಾಡಿದ್ರೆ.
ಇನ್ನು ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೋಹನ್ ರಾಜ್. ಮೋಹನ್ ರಾಜ್, ಮಂಡ್ಯ ಮದ್ದೂರು ಕ್ಷೇತ್ರದಲ್ಲಿ ನಿಖಿಲ್ ಪ್ರಚಾರ ಇವತ್ತು ಯಾವ ರೀತಿ ಇತ್ತು, ಜನರ ರೆಸ್ಪಾನ್ಸ್ ಹೇಗಿತ್ತು?
ಖಂಡಿತವಾಗ್ಲೂ ಅಂಕಿತ, ಯಾಕಂದ್ರೆ ಈಗಾಗಲೇ ಮಂಡ್ಯ ಲೋಕಸಭಾ ಕ್ಷೇತ್ರದ ಮೈತ್ರಿಕೂಟದ ಅಭ್ಯರ್ಥಿಯಾಗಿರ್ತಕ್ಕಂಥ Nikhil Kumaraswamy ಅವರು ಅಬ್ಬರದ ಪ್ರಚಾರವನ್ನು ನಡೆಸ್ತಾ ಇದ್ದಾರೆ. ನಿನ್ನೆ ಮತ್ತು ಇವತ್ತು ಎರಡು ದಿನ ಕೂಡ ಈಗಾಗಲೇ ಮದ್ದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಒಂದು ಪ್ರಚಾರವನ್ನು ನಡೆಸ್ತಾ ಇದ್ರು. ಇವತ್ತು ಮದ್ದೂರಿನ ಒಂದು CA ಕೆರೆ ಮತ್ತೆ DA ಕೆರೆ ಹೋಬಳಿಗಳಲ್ಲಿ ಒಂದು ಅಬ್ಬರವಾದಂತ ಒಂದು ಪ್ರಚಾರವನ್ನು ನಡೆಸಿದ್ರು. ಅವರಿಗೆ ಸಾರಿಗೆ ಸಚಿವರಾದಂತಹ ಸ್ಥಳೀಯ ಶಾಸಕ DC Thammanna ಅವರ ಜೊತೆಲಿದ್ರು. ಏನು Nikhil Kumaraswamy ಅವರು ಹೋದ ಕಡೆಯಲ್ಲೆಲ್ಲ ಒಂದು ಪಟಾಕಿಯನ್ನ ಸಿಡಿಸಿ ಒಂದು ಭರ್ಜರಿಯಾದಂತಹ ಒಂದು ಸ್ವಾಗತವನ್ನ ಕೋರಿದ್ರು. ಜೊತೆಗೆ ಸ್ಥಳೀಯ ದೇವಸ್ಥಾನಗಳಿಗೂ ಕೂಡ Nikhil Kumaraswamy ಅವರು ಭೇಟಿ ಕೊಟ್ಟರು. ಆ ಸಂದರ್ಭದಲ್ಲಿ ಒಂದು ಪ್ರಚಾರ ಸಭೆಯಲ್ಲಿ ಮಾತನಾಡುವಾಗ Nikhil Kumaraswamy ಏನು ಮುಖ್ಯಮಂತ್ರಿ Kumaraswamy ಅವರು ಮಾಡಿರ್ತಕ್ಕಂಥ ಒಂದು ಸಾಧನೆಗಳನ್ನ ಹೇಳ್ಕೊಂಡು ಲಾಟರಿ ನಿಷೇಧ ಆಗಿರ್ಬೋದು, ಹೀಗೆ ಹಲವು ಕಾರ್ಯ ಕೆಲಸಗಳನ್ನ ಮಾಡಿದ್ದಾರೆ. ಮತ್ತೆ ಮಂಡ್ಯ ಜಿಲ್ಲೆಗೂ ಕೂಡ ಸಾಕಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ತಮ್ಮನ್ನ ಗೆಲ್ಲಿಸಿಕೊಡಿ ಅಂತ ಒಂದು ಮನವಿಯನ್ನು ಕೂಡ ಇದೇ ಸಂದರ್ಭದಲ್ಲಿ Nikhil Kumaraswamy ಅವರು ಮಾಡಿದ್ರು. ಇನ್ನು ಸಾರಿಗೆ ಸಚಿವ DC Thammanna ಅವರು ಕೂಡ ಮಾತನಾಡುವಾಗ ಮಂಡ್ಯ ಜಿಲ್ಲೆಗೆ Kumaraswamy ಅವರು 8,700 ಕೋಟಿ ರೂಪಾಯಿ ಹಣವನ್ನ ಕೊಟ್ಟಿದ್ದಾರೆ. ಜಿಲ್ಲೆಯ ಇತಿಹಾಸದಲ್ಲಿ ಯಾವ ಮುಖ್ಯಮಂತ್ರಿಗಳು ಕೂಡ ಇಷ್ಟೊಂದು ಹಣವನ್ನ ಕೊಟ್ಟಿಲ್ಲ. ಈ ನಿಟ್ಟಿನಲ್ಲಿ ಅಭಿವೃದ್ಧಿ ದೃಷ್ಟಿಯಿಂದ Nikhil Kumaraswamy ಅವರನ್ನ ಗೆಲ್ಲಿಸಿಕೊಡಿ ಅಂತ ಮನವಿ ಮಾಡಿದ್ರು. ಇನ್ನೂ ಕೂಡ ರಾತ್ರಿ 9 ಗಂಟೆವರೆಗೂ ಕೂಡ Nikhil Kumaraswamy ಅವರು ಏನು ಮದ್ದೂರು ವಿಧಾನಸಭಾ ಕ್ಷೇತ್ರದ ವಿವಿಧೆಡೆ ಒಂದು ಭರ್ಜರಿಯಾದಂತಹ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಅಂಕಿತಾ,
ಮದ್ದೂರು ಜನ ಏನ್ ಹೇಳ್ತಾ ಇದ್ದಾರೆ?
ಖಂಡಿತವಾಗ್ಲೂ ಅಂಕಿತಾ, ಈಗಾಗಲೇ Nikhil Kumaraswamy ಅವರ ಒಂದು ಪ್ರಚಾರಕ್ಕೆ ಜನ ಕೂಡ ಒಂದು ಭರ್ಜರಿ ರೆಸ್ಪಾನ್ಸ್ ಅನ್ನ ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಕಾರ್ಯಕರ್ತರಿಗಿಂತ ಹೆಚ್ಚಾಗಿ ಸಾರ್ವಜನಿಕರಿಗೆ ಕೂಡ Nikhil Kumaraswamy ಅವರು ಬಂದಂತ ಸಂದರ್ಭದಲ್ಲಿ ಅವರನ್ನ ಒಂದು ಸ್ವಾಗತ ಮಾಡುವಂತದ್ದಿರ್ಬೋದು, ಪಟಾಕಿ ಸಿಡಿಸುವಂತಿರ್ಬೋದು, ಹೀಗೆ ಹಲವು ರೀತಿಯಂತ ಒಂದು ಸ್ವಾಗತವನ್ನ ಕೊಟ್ಟು ಅವ್ರನ್ನ ಒಂದು ಬರಮಾಡಿ ಕೊಡ್ತಾ ಇದ್ದಾರೆ. ಜೊತೆಗೆ ಜನರ ರೆಸ್ಪಾನ್ಸ್ ಕೂಡ Nikhil Kumaraswamy ಅವರಿಗೆ ಚೆನ್ನಾಗಿ ಸಿಗ್ತಾ ಇರೋದ್ರೆ ನಿಖಿಲ್ ಅವರು ಕೂಡ ಒಂದು ಭರ್ಜರಿಯಾಗಿ ಎಲ್ಲಾ ಕಡೆ ಒಂದು ಪ್ರಚಾರ ನಡೆಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಅಂಕಿತಾ.
ಓಕೆ, ಧನ್ಯವಾದ ಮೋಹನ್ ರಾಜ್ ತಮ್ಮೆಲ್ಲ ಮಾಹಿತಿಗಾಗಿ.
ತಮ್ಮಣ್ಣಪ್ಪಾಜಿ ಅವರು ನಿಮ್ಮನ್ನ ಕುರಿತು ಮಾತಾಡ್ತಾರೆ.
ಎಲ್ಲರ ಆಶೀರ್ವಾದ ಪಡೆಯುವುದಕ್ಕೋಸ್ಕರ Nikhil Kumaraswamy ಅವರು ಬಂದಿದ್ದಾರೆ. ತಾವೆಲ್ಲ ಮುಂದೆ.